ಸರವಾಜನಿಕರಿಗೆ ಶಹಾಪುರ ನಗರದಿಂದ ಕನ್ಯಾಕೊಳ್ಳೂರಿಗೆ ಹೋಗಲು ಒಂದು ಪುರಾತನ ಕಾಲದಿಂದಲೂ ಇರುವ ರಸ್ತೆಯಿತ್ತು. ಅದು ಶಹಾಪುರದ ಕನ್ಯಾಕೊಳ್ಳೂರು ಬೇಸ್ ಒಳಗಿನಿಂದ ಹೋಗುವ ರಸ್ತೆಯಾಗಿತ್ತು. ಈ ರಸ್ತೆ ಮೂಲಕ ಹೋದರೆ ಸುಮಾರು ಎರಡು ಕಿಲೋಮೀಟರ್ ಅಂತರ ಕಡಿಮೆ ಕೂಡ ಆಗುತ್ತದೆ ಹಾಗೂ ಟ್ರಾಫಿಕ್ ಸಮಸ್ಯೆ ಕೂಡ ಇರುವುದಿಲ್ಲ. ಇದರಿಂದ ಸಮಯ ಕೂಡ ಉಳಿಯುತ್ತದೆ. ಆದರೆ ಆ ರಸ್ತೆ ಕೆಟ್ಟು ಹೋಗಿದ್ದರಿಂದ ಜನರು ಸದರಿ ಗ್ರಾಮಕ್ಕೆ ಹೋಗಬೇಕಾದರೆ ಶಹಾಪುರದ ಬಸವೇಶ್ವರ ವೃತ್ತದಿಂದ ಅಗ್ನಿಶಾಮಕದಳದ ಬೆಂಕಿ ನಂದಿಸುವ ಕಚೇರಿಯ ಎದುರಿನಿಂದ ಹಾಯ್ದು ಹೋಗಬೇಕಾಗಿತ್ತು. ಆದ್ದರಿಂದ ಈ ವಿಷಯವನ್ನು ಇಲ್ಲಿಯ ಶಾಸಕರಾದ ಶ್ರೀ ಶರಣ ಬಸ್ಸಪ್ಪಗೌಡ ದರ್ಶನಾಪುರ ಅವರು ಜನರ ಅಗತ್ಯವನ್ನು ಮನಗಂಡು ಆ ಹಳೆಯ ರಸ್ತೆಯನ್ನು ಹೊಸ ರೀತಿಯಲ್ಲಿ ಕಾಂಕ್ರೀಟ್ ಹಾಗೂ ಡಾಂಬರ್ ಹಾಕಿಸಿ ಸುಧಾರಣೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗುವ ಉದ್ದೇಶದಿಂದ ಸರ್ಕಾರದ ಅನುದಾನದಿಂದ ಮಾಡಿಸಿದರು. ಆದರೆ ಸದರಿ ರಸ್ತೆಯಲ್ಲಿ ಒಂದು ಸೇತುವೆ ಕೂಡ ಇತ್ತು. ಆದರೆ ಆ ಸೇತುವೆ ನಿರ್ಮಾಣವಾಗಿ ಕೇವಲ ಮೂರು ತಿಂಗಳಾಗಿತ್ತು. ಅದು ಕೇವಲ ಒಂದೇ ಮಳೆಯಲ್ಲಿಯೇ ಕೊಚ್ಚಿ ಹೋಗಿದೆ. ಸರ್ಕಾರದ ಕೋಟಿ ಕೋಟಿ ಅನುದಾನವು ಸರಿಯಾದ ಯೋಜನೆಯಿಲ್ಲದ ಕಾರಣದಿಂದ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೊಚ್ಚಿ ಹೋದಂತಾಗಿದೆ. ಸದರಿ ರಸ್ತೆಯು ಶಹಾಪುರ ನಗರದಿಂದ ಕನ್ಯಾಕೊಳ್ಳೂರು ಗ್ರಾಮದ ಜನತೆಗೆ ತುಂಬಾ ಅವಶ್ಯಕತೆಯಾಗಿದ್ದರಿಂದ ಈಗ ಜನರ ಬೇಡಿಕೆ ಏನೆಂದರೆ ಈ ರಸ್ತೆಯ ಸೇತುವೆಯ ಕಾಮಗಾರಿಯು ಕಳಪೆ ಮಟ್ಟದ್ದಾಗಿದ್ದು ಇದರಿಂದ ಸಾರ್ವಜನಿಕರು ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಹಾಗೂ ಗುತ್ತಿಗೆದಾರರ ಲೈಸೆನ್ಸ್ ರದ್ದುಗೊಳಿಸಬೇಕು ಮತ್ತು ಯೋಜನೆ ರಚಿಸಿ ತಪಾಸಣೆ ಮಾಡದೆ ಅನುಮೋದನೆ ನೀಡಿದ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕು ಎಂದು ಈ ವಿಡಿಯೋ ಮೂಲಕ ಶಾಸಕರಲ್ಲಿ ಎಸ್ಡಿಪಿಐ ಗ್ರಾಮ ಸಮಿತಿ ವತಿಯಿಂದ ಮನವಿ ಮಾಡುತ್ತಿದ್ದೇವೆ.